N C I ನ್ಯೂಸ್ಗೆ ಸ್ವಾಗತ. ನಾನು ನಿಮ್ಮ ಪಿ ಎಚ್ ನಾಯ್ಕೋಡಿ.
ಹಾರೋಗೆರೆಯ ಸುತ್ತಮುತ್ತಲಿನ ಹಳ್ಳಿಯ ಹಾಗೂ ಹಾರೋಗೆರೆಯ ಸರ್ಕಲಲ್ಲಿರುವ ಸುತ್ತಮುತ್ತಲಿನ ತಾಯಿ ತಂದೆ ಸ್ವರೂಪರಿಗೆ ಖ್ಯಾತ ಚಲನಚಿತ್ರ ನಟಿ, ರಂಗಭೂಮಿ ಕಲಾವಿದೆ ಪಂಕಜ ಅವರ ವತಿಯಿಂದ ಹೃದಯಪೂರ್ವಕವಾದ ನಮನವನ್ನ ಸಲ್ಲಿಸ್ತಾ ಇದ್ದೀನಿ. ಬಂಧುಗಳೇ, ಇದೇ ಇಪ್ಪತ್ತೈದನೇ ತಾರೀಕು ಭಾನುವಾರ ಮಧ್ಯಾಹ್ನ ಮೂರು ಮೂವತ್ತಕ್ಕೆ, ಸಾಯಂಕಾಲ ಆರು ಮೂವತ್ತಕ್ಕೆ ಶಿವಶಕ್ತಿ ಕಲ್ಯಾಣ ಮಂಟಪ, ಶಿವಶಕ್ತಿ ಕಲ್ಯಾಣ ಮಂಟಪ, ಮಲ್ಲಿಕಾರ್ಜುನ ಪೆಟ್ರೋಲ್ ಪಂಪ್ ಹಿಂಭಾಗದಲ್ಲಿ ಗೌಡರ ಗದ್ಲ ನಾಟಕ, ಗೌಡರ ಗದ್ಲ, <laughs> ಯಾರ ಗದ್ಲ, ಗೌಡರ ಗದ್ಲ ಎಂಬ ಸುಂದರ ಸಾಮಾಜಿಕ ನಾಟಕವನ್ನ ಅಭಿನಯಿಸ್ತಾ ಇದ್ದೇವೆ. ಈ ನಾಟಕಕ್ಕೆ ಖ್ಯಾತ ಚಲನಚಿತ್ರ ನಟ ನಟಿಯರು ಹಾಗೂ ರಂಗಭೂಮಿಯ ಹಿರಿಯ ಕಲಾವಿದರು ಆಗಮಿಸುತ್ತಿದ್ದಾರೆ. ಈ ನಾಟಕದಲ್ಲಿ ಗೌಡನ ಪಾತ್ರದಲ್ಲಿ ಚಿತ್ರನಟಿ ಪಂಕಜ ಇವರು ಗೌಡನ ಪಾತ್ರದಲ್ಲಿ ಅಭಿನಯಿಸುತ್ತಿದ್ದಾರೆ. ಹಾಗೂ ನಮಗೆ ಪ್ರೋತ್ಸಾಹಕರಾಗಿ ನನ್ನ ಸಹೋದರ ಸನ್ಮಾನ್ಯ ಶ್ರೀ ಮಹೇಂದ್ರ ತಮ್ಮಣ್ಣನವರು, ಅವರ ಆಶೀರ್ವಾದದಿಂದ, ಅವರ ಪ್ರೀತಿ ಆರೈಕೆಯಿಂದ ಈ ನಾಟಕವನ್ನು ನಾವಿಲ್ಲಿ ಅಭಿನಯಿಸ್ತಾ ಇದ್ದೇವೆ. ದಯಮಾಡಿ ಕಲಾ ಬಂಧುಗಳು, ಕಲಾ ಪೋಷಕರು, ಕಲಾಭಿಮಾನಿಗಳು ಬಂದು ಈ ನಾಟಕವನ್ನು ನೋಡಿ ಆಶೀರ್ವದಿಸಬೇಕಾಗಿ ಕಳಕಳಿಯ ಪ್ರಾರ್ಥನೆ. ನಾಟಕ ಗೌಡರ ಗದ್ಲ ಗದ್ಲ ಗದ್ಲ, ಯಾರ ಗದ್ಲ, ಗೌಡರ ಗದ್ಲ. ಟಿಕೆಟಿನ ದರ ಇನ್ನೂರು ಇರುತ್ತದೆ. ಚಿತ್ರ ನಟ ನಟಿಯರು ಆಗಮಿಸುತ್ತಿರುವುದರಿಂದ ಟಿಕೆಟಿನ ದರ ಕೇವಲ ಇನ್ನೂರು ರೂಪಾಯಿ ಇರುತ್ತದೆ. ಮಧ್ಯಾಹ್ನ ಮೂರು ಮೂವತ್ತು, ಸಾಯಂಕಾಲ ಆರು ಮೂವತ್ತು, ಶಿವಶಕ್ತಿ ಕಲ್ಯಾಣ ಮಂಟಪ, ಮಲ್ಲಿಕಾರ್ಜುನ ಪೆಟ್ರೋಲ್ ಪಂಪ್ ಹಿಂಭಾಗದಲ್ಲಿ ನಾಟಕವನ್ನ ಏರ್ಪಡಿಸಲಾಗಿದೆ. ಭಾನುವಾರ, ಇದೇ ಭಾನುವಾರ ಇಪ್ಪತ್ತೈದನೆಯ ತಾರೀಕು ಮೂರು ಮೂವತ್ತು, ಆರು ಮೂವತ್ತಕ್ಕೆ ನಾಟಕ ನಾಟಕ ಗೌಡರ ಗದ್ಲ ಗದ್ಲ, <laughs> ಯಾರ ಗದ್ಲ, ಗೌಡರ ಗದ್ಲ. ಇದೇ ನಿಮ್ಮ ಹಾರೋಗೆರೆಯ ಸರ್ಕಲ್ ಅಲ್ಲಿರುವ ಶಿವಶಕ್ತಿ ಕಲ್ಯಾಣ ಮಂಟಪದಲ್ಲಿ ನಾಟಕ ನೋಡಲು ಮರೆಯದಿರಿ, ಮರೆತು ನಿರಾಶರಾಗದಿರಿ. ಈ ನಾಟಕದಲ್ಲಿ ಖ್ಯಾತ ಚಲನಚಿತ್ರ ನಟಿ, ವೃತ್ತಿ ರಂಗಭೂಮಿಯ ಕಲಾವಿದೆಯ ಡ್ಯಾನ್ಸ್ ಅನ್ನು ನೋಡಲು ಮರೆಯದಿರಿ, ಡ್ಯಾನ್ಸ್ ಅನ್ನು ನೋಡಲು ಮರೆಯದಿರಿ, ಮರೆತು ನಿರಾಶರಾಗದಿರಿ.